ರಾಜಶೇಖರ್ ರೆಡ್ಡಿದಾಯ್ತಲ್ಲ ಗೊತ್ತಲ್ಲ, ಆ ಥರ ಈ ಜಗನ್ದು ಪೀಸ್ ಪೀಸ್ ಕೂಡ ಸಿಕ್ಕಲ್ಲ.
ಕ್ರಿಶ್ಚಿಯನ್ ವಲಯಕ್ಕೆ ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಎಲ್ಲ ಕನ್ವರ್ಟ್ ಆಗಿದ್ದಕ್ಕೋಸ್ಕರ ಅದನ್ನು ಮಾಡಿದ್ದಾರೆ ಅವರು.
ತಂದೆಗಿದ್ದಂಗೆ ಮಗನಲ್ಲೂ ಕೆಟ್ಟ ಭಾವನೆ ಇದ್ರೆ ಯಾರೇನ್ ಮಾಡಕ್ಕಾಗತ್ತೆ?
ದುಡ್ಡು ಸಿಗುತ್ತೆ ಅಂತ ಮಾಡಬಾರ್ದು ಕೆಲಸ ಮಾಡಕ್ ಹೋದ್ರೆ ಇವ್ರಿಗೆ ಆಗ್ಬಾರ್ದಾಗುತ್ತೆ ಅಂತ.
ಸಸ್ಯಾಹಾರಿಗಳೆಲ್ಲ ಇರ್ತಾರೆ, ಜಾಯಮಾನ ಅವರು ವಸ್ತುಗಳನ್ನ ತಿಂದಿರಲ್ಲ.
ಜನಗಳು ಇವತ್ತು ಅವ್ರನ್ನೆಲ್ಲ ದೇವರು ಅಂತ ತಿಳ್ಕೊಂಡು ನಂಬ್ಕೊಂಡಿರೋರ್ಗೆಲ್ಲ ಮೋಸ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ.
ಆ ಪ್ರಸಾದವನ್ನೇ ತಿರುಪತಿ ವೆಂಕಟೇಶ್ವರನಿಗೆ ಅರ್ಪಿಸ್ತಾರಂದ್ರೆ ಎಂಥ ನೀಚ ಜನ.
ಜಗನ್ಮೋಹನ್ ರೆಡ್ಡಿಯನ್ನು ಪಾಳ್ಯಗಾರನಲ್ಲ.
ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಹಿಂಗೆ ಆಗುತ್ತೆ ಈಗ. ಯಾಕಂದ್ರೆ ಹಿಂದೂ ಧರ್ಮ ಬೇಡ, ಇದು ದೇವರಿಲ್ಲ ಅಂತಿದ್ದ. ಈಗ ಅವನೇ ದೇವಸ್ಥಾನಗಳು ಬೀಬಿ ತಿರುಗ್ತಾವನೆ. ಅವನಿಗೆ ನಾಚಿಕೆ ಮಾನ ಮಧ್ಯೆ ಮೊದಲಪ್ಪಲ್ಲ ಇಲ್ಲ.
ಅವ್ರಿಗೇನು ಬೇಕೋ ಅದು ಮಾಡ್ತಾರೆ ಹೊರತು ನಮ್ಮ ಹಿಂದೂಸ್ಗೆ ಏನು ಬೇಕೋ ಅದನ್ನ ಫಾಲೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಯಾರು ಭಗವಂತ ಹಿಂದೂ ಧರ್ಮಕ್ಕೆ ಉಲ್ಟಾ ಹೋಯ್ತಾ ದುರಂಕಾರ ಮಾಡ್ತಾರೋ ಅದು ಅಲ್ಲೇ ಅಲ್ಲೇ ಬಹುಮಾನ ಇದ್ದಂಗೆ ಆಗ್ತಾ ಇದೆ ಈಗ.
ಸರ್, ತಿರುಪತಿ ಲಡ್ಡು ಅಲ್ಲಿ ದನದ ಕೊಬ್ಬನ ಮತ್ತೆ ಮೀನಿನ ಎಣ್ಣೆನ ಬಳಸಿದ್ದಾರೆ ಅಂತ ನಿನ್ನೆ ರಿಪೋರ್ಟ್ ಬಂದಿದೆ. ಆಂಧ್ರ ಪ್ರದೇಶದಲ್ಲಿ ಈ ಹಿಂದೆ ಆಡಳಿತದಲ್ಲಿದ್ದಂಥ ಜಗನ್ಮೋಹನ್ ರೆಡ್ಡಿ ಅವರ ಆಡಳಿತದಲ್ಲಿ ಹೀಗಾಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರು ಮಾಡ್ತಾ ಇರೋದು ಖಂಡಿತ ತಪ್ಪು. ನಮ್ಮ ಹಿಂದೂ ಸನಾತನ ಧರ್ಮದ ಗುರುಗಳಾದಂಥ, ಅಂದರೆ ದೈವವಾದಂಥ ವೆಂಕಟರಮಣ ಸ್ವಾಮಿಗೆ ಕೊಬ್ಬಾಕೋದು ಸಕ್ಷಮ್ಯ ಅಪರಾಧ. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ ಸರ್, ಗೊತ್ತಾಯ್ತಲ್ವಾ? ಅದಕ್ಕೋಸ್ಕರ ಏನು ಮಾಡೋದು, ಸೂಕ್ತ ಕ್ರಮ ತೊಗೊಳ್ಬೇಕು. ನೋಡಿ, ಯಾರು ವೆಂಕಟರಮಣ ಸ್ವಾಮಿಗೆ ಹಿಂದೆ ಹೋಗ್ತಾರೆ ಅವ್ರಿಗೆ ರಾಜಶೇಖರ್ ರೆಡ್ಡಿದಾಯ್ತಲ್ಲ ಗೊತ್ತಲ್ಲ, ಆ ಥರ ಈ ಜಗನ್ದು ಪೀಸ್ ಪೀಸ್ ಕೂಡ ಸಿಕ್ಕಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್. ಅದಕ್ಕಿಂತ ತೀವ್ರವಾಗಿ ಅಂದರೆ ಅವ್ರದನ್ನ ಸಿಕ್ತು ಎಲ್ಲ ಮಾಡಿದ್ರು, ಇವ್ರಿಗೆ ಅದು ಸಿಗಲ್ಲ. ಇವ್ರಿಗೆಲ್ಲ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಅವ್ರನ್ನ ಪನಿಷ್ಮೆಂಟ್ ಬೇಕು ಅಂತ ನನ್ನ ಅಭಿಪ್ರಾಯ ಸರ್.
ಯಾಕಂದರೆ ಅವ್ರಿಗೆ ಫೈನಾನ್ಷಿಯಲಿ ಎಲ್ಲಿ ಪ್ರಾಫಿಟ್ ಜಾಸ್ತಿ ಇರುತ್ತೋ ಅಲ್ಲಿ ತಗೊಂಡಿದ್ದಾರೆ. ಪ್ಲಸ್ಸು ಎಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರು ಸಪೋರ್ಟ್ ಮಾಡ್ತಿರೋದು ಕ್ರಿಶ್ಚಿಯಾನಿಟಿನ, ಅವ್ರದ್ದೇ ಒಂದು ಸಪೋರ್ಟ್ ಸಿಸ್ಟಮ್ ಇದೆ. ಅವ್ರಿಗೆ ಎಲ್ಲಿ ದುಡ್ಡು ಬರುತ್ತೋ, ಅವ್ರಿಗೆ ಯಾರು ಅವ್ರ ಸ್ಟ್ರೀಮಲ್ಲಿ ಯಾರು ಇರ್ತಾರೋ ಅವ್ರನ್ನ ಲೂಪ್ ಮಾಡ್ಕೋತಾರೆ ದುಡ್ಡು ಕೊಡೋಕ್ಕೆ. ಹಂಗೆ ಮಾಡಿದಾಗ ಅವರು ಆಬ್ವಿಯಸ್ಲಿ ಅದಕ್ಕೆ ಅವರು ತಿರುಪತಿ ಇಷ್ಟು ಮೇಯ್ನ್ ಸರ್ಕಲಲ್ಲಿ ಕ್ರಿಶ್ಚಿಯನ್ಸ್ನ ಮುಸ್ಲಿಮ್ಸ್ನ ಇಟ್ಟಿದ್ರು. ಅವರು ನಮ್ಮ ಬಿಲೀಫ್ನ ಫಾಲೋನೇ ಮಾಡದೇ ಇದ್ದಾಗ ಆಬ್ವಿಯಸ್ಲಿ ಅವ್ರಿಗೆ ಏನು ಬೇಕೋ ಅದು ಮಾಡ್ತಾರೆ ಹೊರತು ನಮ್ಮ ಹಿಂದೂಸ್ಗೆ ಏನು ಬೇಕೋ ಅದನ್ನ ಫಾಲೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ಸ್ಟ್ರೀಮ್ ಲೈನ್ ಮಾಡಿ ಈಗ ಮುಸ್ಲಿಮ್ಸ್ ಇದ್ರಲ್ಲಿ ನಾವು ಹೆಂಗೆ ಹೋಗಲ್ವೋ ಹಿಂದೂಸು ಹಾಗೆ ನಮ್ಮದ್ರಲ್ಲಿ ಅವ್ರನ್ನ ಬಿಡಬಾರ್ದು, ಬೇಕಾಗಿಲ್ಲ. ಯಾರ್ಯಾರು ಏನು ಫಾಲೋ ಮಾಡ್ತಾರೋ ಅವರು ಅದನ್ನು ಫಾಲೋ ಮಾಡೋಕ್ಕೆ ಫ್ರೀಡಮ್ ಕೊಡಬೇಕು.
ಸರ್, ಈಗ ದೇವರೇ ಶಿಕ್ಷೆ ಕೊಟ್ಬಿಡೋರು ಈಗ ಅವ್ರಿಗೆ, ಜಗನ್ಮೋಹನ್ ರೆಡ್ಡಿಗೆ.
ಚುನಾವಣೆ ಸೋಲ್ಸಿದ್ದಾರೆ, ಅದಕ್ಕೆ ದೊಡ್ಡ ಉತ್ತರ. ಯಾರು ಭಗವಂತ ಹಿಂದೂ ಧರ್ಮಕ್ಕೆ ಉಲ್ಟಾ ಹೋಯ್ತಾ ದುರಂಕಾರ ಮಾಡ್ತಾರೋ ಅದು ಅಲ್ಲೇ ಬಹುಮಾನ ಇದ್ದಂಗೆ ಆಗ್ತಾಯಿದೆ ಈಗ. ನೋಡಿ, ಈಗ ಇನ್ನೇನು ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಹಿಂಗೆ ಆಗುತ್ತೆ ಈಗ. ಯಾಕಂದರೆ ಹಿಂದೂ ಧರ್ಮ ಬೇಡ, ದೇವರಿಲ್ಲ ಅಂತಿದ್ದ, ಈಗ ಅವನೇ ದೇವಸ್ಥಾನಗಳು ಬೀಬಿ ತಿರುಗ್ತಾವನೆ, ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಮೊದಲಪ್ಪಲ್ಲ ಇಲ್ಲ. ಅದೇ ಥರ ಈಗ ಆಂಧ್ರದಲ್ಲಿ ಲಾಡು ಪಾಪ ಜನ ಭಕ್ತರು ಭಕ್ತಿಯಿಂದ ಹೋಗಿ ಆ ಲಾಡುನ ಕೈ ಮುಖ ತಿಂತಿದ್ರು. ಅದಕ್ಕೆ ಈ ದನದ ಮಾಂಸ ಎಲ್ಲ ಮಿಕ್ಸ್ ಚರ್ಬಿ ಹಾಕ್ಕೊಂಡು ಮೀನಿನ ಎಣ್ಣೆ ಹಾಕ್ಕೊಂಡು ಮಾಡಿ ತುಂಬ ಅನ್ಯಾಯ ಮಾಡ್ತಾಯಿದ್ದಾರೆ. ಆ ಒಂದು ಲಾಡು ಕೊಡೋಕ್ಕೂ ಕಿತ್ತಾಡ್ತಿದ್ರಲ್ಲಿ ಇವತ್ತು ನೋಡಿ, ಅದಕ್ಕೆ ಭಗವಂತ ಅವ್ರಿಗೆ ನಾಶ ಮಾಡಿದ್ದಾನೆ. ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯಗೂ ನಾಶ ಆಗೋಯ್ತಾನೆ. ಈಗ ಎಲ್ಲ ಕಡೆ ನಾವು ಹಿಂದೂ ಧರ್ಮದ ಕಾರ್ಯಕ್ರಮ ಚೆನ್ನಾಗಿ ಆಗುತ್ತೆ ಇನ್ನು ಮುಂದಕ್ಕೆ.
ನಾವು ಇಲ್ಲಿಂದ ಭಗವಂತನ ನೋಡೋಕೆ ಅಷ್ಟು ದೂರ ಹೋಗ್ತೀರಿ, ಸ್ವಾಮಿಗೋಸ್ಕರ ಖರ್ಚು ಮಾಡಿಕೊಂಡು ಇಲ್ಲಿಂದ ಅಲ್ಲಿವರೆಗೂ ಓದಾಡಿದ್ರೆ ಈ ರಾಜಕಾರಣಿಗಳಾಗೆ ಇವರೇ ಈ ಥರ ಮೋಸವಾಗಿ ಸಂಪಾದನೆ ಮಾಡೋಕ್ಕೋಸ್ಕರ ಈ ಪ್ರಾಣಿಗಳು ಕೊಬ್ಬೆಲ್ಲ ಹಾಕಿ ಮಾಡ್ತಾವ್ರೆ ಅಂದರೆ ಇನ್ನೆಷ್ಟು ಮೋಸ ನಡೀತಿದೆ ರಾಜ್ಯದಲ್ಲಿ. ದೇವ್ರನ್ನೂ ಬಿಡ್ತಾ ಇಲ್ವಲ್ಲ ಇವರು ಮೋಸ ಮಾಡೋದಕ್ಕೆ. ಅವರವರು ಮಾಡೋ ಮನಸ್ಥಿತಿಯಲ್ಲಿ ಒಳ್ಳೆಯ ರೀತಿ ಮಾಡಬೇಕು ಅಂತ ಮನಸ್ಸಿಲ್ಲ. ತಂದೆಗಿದ್ದಂಗೆ ಮಗನಲ್ಲೂ ಕೆಟ್ಟ ಭಾವನೆ ಇದ್ದರೆ ಯಾರೇನು ಮಾಡೋಕ್ಕಾಗತ್ತೆ? ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡಬೇಕು, ಇಲ್ಲ ಆ ಸ್ವಾಮಿನೇ ಏನೋ ಒಂದು ರೀತಿಲಿ ಅವ್ರಿಗೆ ತಂದೆ ಏನಾದ ಮಾಡ್ತೀನಿ ಅಂತ ಹೋದವನು ಇವ್ರಿಗೂ ಅದೇ ಗತಿನೇ. ಜನಗಳಿಂದ ತಪ್ಪಿಸ್ಕೊಬೋದು, ಎಲ್ಲರಿಂದನೂ ತಪ್ಪಿಸ್ಕೊಬೋದು. ಭಗವಂತ ಅನ್ನೋನಂದ್ರೆ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ ಅಲ್ವಾ? ಅವ್ರು ಮಾಡಿದ ಕೆಲಸಕ್ಕೆ ಸ್ವಾಮಿನೇ ನೋಡ್ಕೊಂಡು ಅವ್ರಿಗೆ ತಕ್ಕ ಶಿಕ್ಷೆ ಬೀಳುತ್ತೆ.
ರೀಸೆಂಟಾಗಿ ತಿರುಪತಿಗೆ ಹೋಗಿ ಬಂದೆ. ಆ ಮೊದಲ ಥರ ಕ್ವಾಲಿಟಿನೂ ಇಲ್ಲ, ಒಂಥರ ಏನೋ ವ್ಯತ್ಯಾಸ ಕಾಣಿಸ್ತದೆ. ಆವಾಗ ನಾನು ಇತ್ತೀಚೆಗೆ ಎಲ್ಲ ಪ್ರಚಾರಗಳೆಲ್ಲ ನೋಡಿದ್ರೆ ದನದ ಕೊಬ್ಬು, ಬೇರೆ ಪ್ರಾಣಿಗಳ್ದು ಕೊಬ್ಬೆಲ್ಲ ಮಿಕ್ಸ್ ಮಾಡಿ ಕಲಬೆರಕೆ ಥರ ಮಾಡಿ ಏನೋ ಮಾಡ್ತಿದ್ದಾರೆ ಅಂತ. ಇದಕ್ಕೆ ಮುಂಚೆ ನಮ್ಮ ಕರ್ನಾಟಕ ರಾಜ್ಯದಿಂದನೇ ತುಪ್ಪ ಸಪ್ಲೈ ಆಗ್ತಾ ಇತ್ತು. ಅದೇನೋ ಟೆಂಡರಲ್ಲಿ ಇವ್ರದ್ದು ರೇಟ್ ಜಾಸ್ತಿ ಆಗಿದೆ ಅನ್ನೋ ಭಾವನೆ ಇಟ್ಕೊಂಡು ನಮ್ಮ ಸ್ಟೇಟ್ಗೆ ಅದ್ರದ್ದು ಟೆಂಡರು ಪಾಸ್ ಆಗಲಿಲ್ಲ. ಅಲ್ಲಿಂದ ಆಚೆಗೆ ಯಾವ್ಯಾವುದೋ ಬೇರೆ ಊರಿಗೆ ಕೊಟ್ಟಿದ್ದಾರೆ. ಅದ್ರ ಕ್ವಾಲಿಟಿ ಇಲ್ಲ. ಕ್ವಾಲಿಟಿ ಅಂದರೆ ಅವ್ರು ಈ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಕಲಬೆರಕೆ ಮಾಡಿರ್ಬೋದು. ಇದು ತಪ್ಪು, ಕಾನೂನು ರೀತಿಯೂ ತಪ್ಪೇ. ಇದಕ್ಕೆ ಅವಕಾಶ ಮಾಡಿಕೊಟ್ಟವರು ಅವ್ರಿಗೆ ಕಠಿಣವಾದ ಕ್ರಮ ತಗೋಬೇಕು. ಜನಗಳಿಗೆ ಈ ಥರ ಎಲ್ಲ ಸಸ್ಯಾಹಾರಿಗಳೆಲ್ಲ ಇರ್ತಾರೆ, ಅವರೆಲ್ಲ ಅವ್ರ ಜನರು ಜಾಯಮಾನ ಅವರು ಈ ಥರ ವಸ್ತುಗಳನ್ನ ತಿಂದಿರಲ್ಲ. ಇದನ್ನೆಲ್ಲ ಬಲಾತ್ಕಾರವಾಗಿ ತುರುಕ್ದಂಗೆ ಆಯಿತು ಜನಗಳಿಗೆ. ಇದು ಭಾರಿ ತಪ್ಪು. ಇದ್ರ ಮೇಲೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ದೇವರು ಒಬ್ಬನೇ, ನಾಮಗಳು ಹಲವು. ಯಾವುದೇ ದೇವರಾಗಿರ್ಬೋದು, ಈಗ ಮಲೆ ಮಹದೇಶ್ವರ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ವಿಶ್ವನಾಥ ಆಗಿರ್ಬೋದು, ಎಲ್ಲ ದೇವ್ರುಗಳು ಕೂಡ ಒಬ್ಬನೇ. ಇದು ದುಡ್ಡು ಸಿಗುತ್ತೆ ಅಂತ ಮಾಡಬಾರ್ದು ಕೆಲಸ ಮಾಡೋಕ್ಕೆ ಹೋದರೆ ಇವ್ರಿಗೆ ಆಗಬಾರ್ದಾಗುತ್ತೆ ಅಂತ ಹೇಳ್ತಾರೆ. ಎಂತೆಂಥವ್ರು ಮೆರೆದವರಿದವರೆಲ್ಲ ಇವತ್ತು ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಮೆರೆದವರಿದವನು ಮಡಿಯಲೇಬೇಕು, ಬಾಡಿದ ಹೂವು ಬೀಳಲೇಬೇಕು.
ಕರುಣೆ ಇದ್ದರೆ ಕಲ್ಲು ಕೂಡ ಕರಗುದಯ ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳೇ ಹೇಳಿದ್ದಾರೆ. ಒಂದಲ್ಲ ಒಂದಿನ ಆ ಭಗವಂತನಾಗಿರೋನು ಅವ್ರಿಗೆ ಪನಿಷ್ಮೆಂಟ್ ಸಿಗುತ್ತೆ. ಜನಗಳು ಇವತ್ತು ಅವ್ರನ್ನೆಲ್ಲ ದೇವರು ಅಂತ ತಿಳ್ಕೊಂಡು ನಂಬ್ಕೊಂಡಿರೋರಿಗೆಲ್ಲ ಮೋಸ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ. ದೇವರು ಕೊಟ್ಟೇ ಕೊಡ್ತಾನೆ ಅವ್ರಿಗೆ. ನೋಡಿ ಮುಂದೆ ನೋಡಿ, ಭಗವಂತ ಎಲ್ಲ ಕಡೆನೂ ಇದ್ದಾನೆ. ಪ್ರಕೃತಿ ಆದ ಪ್ರಕೃತಿಲೆಲ್ಲ ಗಾಳಿ, ನೀರು, ಬೆಳಕು, ನಮ್ಮ ಉಸಿರು ನಮಗೆ ಕಾಣಲ್ಲ, ನಮ್ಮ ಉಸಿರಾಡೋದೇ ನಮಗೆ ಗೊತ್ತಿಲ್ಲ. ಆಗಿರ್ಬೇಕಾದ್ರೆ ದೇವ್ರು ಎಲ್ಲಿದ್ದಾನೆ ಅಂತ ಕೇಳೋರು ಅವಿವೇಕಿಗಳು. ದೇವ್ರಿಗೆ ಈ ಥರ ಅನ್ಯಾಯ ಮಾಡಬೇಕಾದ್ರೆ ಆ ಭಗವಂತ ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅಂತ ನನ್ನ ಅಭಿಪ್ರಾಯ ಸ್ವಾಮಿ.
ಆದರೂ ಆ ಜಗನ್ಮೋಹನ್ ರೆಡ್ಡಿ ಅವರು ಆ ಥರ ಮಾಡಿರೋದು ಭಾಳ ತಪ್ಪು. ಇದು ಸಾವಿರಾರು ಲಕ್ಷಾಂತರ ಇತಿಹಾಸದ ಈ ನಮ್ಮ ಈ ದೇಶ, ಹಿಂದೂ ದೇಶ. ಪ್ರಸಾದಕ್ಕೆ ದನಿನ ಕೊಬ್ಬನ್ನ ಹಾಕ್ತಾರ ಅಂದರೆ ದೇವರು ಅವ್ರಿಗೆ ಸರಿಯಾದ ಶಿಕ್ಷೆನ ಭಗವಂತನೇ ಕೊಡ್ತಾನೆ. ನಾವು ನೀವು ಯಾರೂ ಕೊಡೋಕ್ಕಾಗಲ್ಲ, ಭಗವಂತನೇ ಕೊಡ್ತಾನೆ ದೇವ್ರಿಗೆ ಅವ್ರ ಶಿಕ್ಷೆನ. ದೇವ್ರಿಲ್ಲ ಅನ್ನೋರಿಗೆ ದೇವ್ರಿಲ್ಲ, ದೇವ್ರಿಲ್ಲದೆ ಹಗಲು ರಾತ್ರಿ ಆಗಲ್ಲ. ದೇವ್ರಿದ್ದಾನೆ, ದೇವ್ರು ನಂಬಬೇಕು. ಕಷ್ಟ ಕೊಡ್ತಾನೆ, ಕಷ್ಟದಲ್ಲೂ ಕೈ ಮುಗಿದು ಮಾದೇವ ನಮ್ಮ ಕಷ್ಟ ಕಳೆಯಪ್ಪ, ನಮ್ಗೆ ನಮ್ಮ ಮಕ್ಕಳು ನಮ್ಮ ಸಂಸಾರದಲ್ಲಿ ಈ ಜನತೆಗೆ, ಕರುನಾಡಿನ ಜನತೆಗೆ ಒಳ್ಳೇದು ಮಾಡಪ್ಪ ಅಂದರೆ ಭಗವಂತ ಕಾಪಾಡ್ತಾನೆ. ಜಗನ್ಮೋಹನ್ ರೆಡ್ಡಿ ದೇವ್ರಿಗಿಂತ ದೊಡ್ಡವನಲ್ಲ. ಅವನು ನಾನೊಬ್ಬ ಕಾರ್ಯಕರ್ತನಾಗಿ ಹೇಳ್ತೀನಿ, ಒಬ್ಬ ಹಿಂದೂ ಪ್ರಜೆಗೆ ಹೇಳ್ತೀನಿ, ನಾವು ಓಟ್ ಹಾಕೋದಕ್ಕೆ ಅವರು ಅಷ್ಟು ಎತ್ತರಕ್ಕೆ ಹೋಗಿರೋದು. ನಮ್ಮ ಹಿಂದೂಗಳು ಅಯ್ಯೋ ಅಂದರೆ ಹೊಟ್ಟೆ ತುಂಬ ಅನ್ನ ಹಾಕ್ತಾರೆ, ಮೈ ತುಂಬ ಬಟ್ಟೆ ಕೊಡ್ತಾರೆ. ನಮ್ಮ ಹಿಂದೂಗಳ ರಾಷ್ಟ್ರದಲ್ಲಿ ನಮ್ಮ ಹಿಂದೂಗಳು ಯಾರು ಕೆಟ್ಟದ್ದು ಬಯಸಲ್ಲ, ಯಾರಿಗೂ ಅನ್ಯಾಯ ಬಯಸಲ್ಲ, ಕೆಟ್ಟದ್ದು ಮಾಡಿದವ್ರಿಗೂ ಒಳ್ಳೇದನ್ನೇ ಬಯಸ್ತಾರೆ. ಅದಕ್ಕೆ ಈ ಕೆಂಪೇಗೌಡರು ಕಟ್ಟದ ಈ ಬೆಂಗಳೂರಿನಲ್ಲಿ ಸಂಗೊಳ್ಳಿ ರಾಯಣ್ಣನವರು ಹುಟ್ಟಿದ ಈ ನಾಡು, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಈ ನಾಡಿನಲ್ಲಿ ನಾವೆಲ್ಲ ಒಂದು ಸೋದರತೆಯಿಂದ ಇದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಜಗನ್ಮೋಹನ್ ರೆಡ್ಡಿಗೆ ಅವನೇನು ದೊಡ್ಡವನಲ್ಲ ದೇವ್ರಿಗಿಂತ, ಅಂಥ ದುರುಳ ಶ್ರಾವಣನನ್ನೇ ಸಂಹಾರ ಮಾಡಿಬಿಟ್ರು. ಎಂತೆಂಥ ರಾಕ್ಷಸಾಕ್ಷಿಗಳೆಲ್ಲ ಮಣ್ಣು ಮಣ್ಣಾಗೋದ್ರು. ಅವನೇನು ಶ್ರಾವಣ ದೊರೆಗಿಂತ ದೊಡ್ಡವನಲ್ಲ. ಶ್ರಾವಣ ದೊರ ನಾನು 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 ಅಂತ ಅಹಂಕಾರದಲ್ಲಿ ಮೆರಿತಿದ್ದವನ ಮಲೆ ಮಹದೇಶ್ವರ ಬಂದು ಸಂಹಾರ ಮಾಡಿದ್ರು. ಅವ್ರಿಗಿಂತ ಜಗನ್ಮೋಹನ್ ರೆಡ್ಡಿಯನ್ನು ಪಾಳ್ಯಗಾರನಲ್ಲ. ಸ್ವಾಮಿಯ ಶನೇಶ್ವರ ನೋಡ್ಬಿಟ್ರೆ ಉರಿದು ಮಣ್ಣಾಗೋಯ್ತಾನೆ ಹೋಗಿ.
ಸಹಸ್ರಾರು ಹಿಂದೂಗಳ ಒಂದು ಇದಕ್ಕೆ ತುಂಬ ಇದು ಮಾಡಿದ್ರು. ನಾವು ತಿರುಪತಿ ಅಂದರೆ ನಮ್ಮ ಆರಾಧ್ಯ ದೈವ, ಅವನು ನಂಬಿರ್ತೇವೆ. ಆ ಸ್ವಾಮಿಯ ಸೇವೆಗೋಸ್ಕರ ನಾವು ಹಗಲು ಇರುಳು ಒಂದು ಹತ್ತಂಶ ದುಡ್ಡು ಅವನಿಗೆ ಎತ್ತಿಟ್ಟು ಅವನ ಸೇವೆಗೋಸ್ಕರ ನಾವು ಇದು ದುಡಿರ್ತೇವೆ. ಅಂಥ ಒಂದು ದೈವದ ಒಂದು ಶ್ರೇಷ್ಠವಾದ ಪ್ರಸಾದವನ್ನು ಇವರು ಈ ಥರ ಒಂದು ಇದು ಮಾಡಿದ್ದಾರೆ ಅಂದರೆ, ಈ ಒಂದು ರಾಜಕೀಯದ ಒಂದು ಉದ್ದೇಶಕ್ಕೆ ಅಥವಾ ಕಮಿಷನ್ ಇದಕ್ಕೂ ಇಷ್ಟ ಇದು ಮಾಡ್ತಾರಂದರೆ, ಇಂಥ ಮಟ್ಟಕ್ಕೆ ಇಳಿತಾರಂದರೆ ಇವರು ತುಂಬ ಇದು ಕಾಣ್ತದೆ. ಯಾಕಂದರೆ ಬೆಳಗ್ಗೆ ನೋಡಿದೆ ನಾನು ಈ ನ್ಯೂಸ್ ನೋಡಿದ್ರೆ ತುಂಬ ಗಾಬರಿ ಆಯಿತು. ಯಾಕಂದರೆ ಹಿಂದೂಗಳ ಒಂದು ಇದೊಂದು ಇಂಥ ಒಂದು ಶ್ರೇಷ್ಠವಾದ ಒಂದು ಇದು ಪ್ರಸಾದಕ್ಕೆ ಈ ಥರ ಒಂದು ಕಲ್ಲಾಕ್ತಾರಂದರೆ ಭಾಳ ಈ ಒಂದು ಇದು ನೋಡಿದ್ರೆ ತುಂಬ ಭಯ ಆಗುತ್ತೆ. ಏನೂ ಮಾಡಲಿಕ್ಕೆ ಜನ ಹೇಸೋದಿಲ್ಲ. ಇಂಥ ದೇವ್ರ ಪ್ರಸಾದಕ್ಕೆ ಅಂತ ಒಂದು ಕೆಟ್ಟ ಕೊಬ್ಬುಗಳನ್ನು ಮಿಶ್ರಣ ಮಾಡಿ ಆ ಪ್ರಸಾದವನ್ನೇ ತಿರುಪತಿ ವೆಂಕಟೇಶ್ವರನಿಗೆ ಅರ್ಪಿಸ್ತಾರಂದರೆ ಎಂಥ ನೀಚ ಜನ ಅಂತ ತಿಳಿಯುತ್ತೆ. ಆಗಿರ್ಬೋದು. ಅವತ್ತೊಂದು ಕ್ರಿಶ್ಚಿಯನ್ ವಲಯಕ್ಕೆ ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಎಲ್ಲ ಕನ್ವರ್ಟ್ ಆಗಿದ್ದಕ್ಕೋಸ್ಕರ ಅದನ್ನು ಮಾಡಿದ್ದಾರೆ ಅವರು. ನೋಡಿ, ಅದೇ ಪ್ರಕಾರದಲ್ಲಿ ಅವರು ಮಾಡಿದ ಕರ್ಮಕ್ಕೆ ಅವರು ಈಗ ಅನುಭವಿಸ್ತಿದ್ದಾರೆ, ಅವರು ಅಧಿಕಾರ ಕಳ್ಕೊಂಡಿದ್ದಾರೆ. ಆ ಸ್ವಾಮಿಯ ಒಂದು ಇದು ಮಾಡೋದಕ್ಕೆ ಭಾಳ ಅವರು ಯಾರೇ ಆಗಲಿ, ಇವಾಗಿದ್ದು ಮುಖ್ಯಮಂತ್ರಿ ಆಗಲಿ ಯಾರೇ ಆಗಲಿ, ಅದೊಂದನ್ನು ಮಾಡಿದ್ರೆ ಅವರು ಅಧಿಕಾರದಲ್ಲಿ ಮುಂದೆ ಹೋಗಲ್ಲ. ಅವರಿಗೆ ಏನು ಕೊಡಬೇಕು ಅವ್ನು ಕೊಡ್ತಾನೆ. ದೇವ್ರ ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಮನುಷ್ಯ ಏನೋ ಒಂದು ಈಗ 100 ವರ್ಷದ ಒಂದು ಜೀವನಕ್ಕೋಸ್ಕರ ಏನೋ ಮಾಡ್ತಾನೆ. ಊಟ ತಿನ್ಲಿಕ್ಕೆ ಒಂದು ಆಹಾರ, ಊಟಕ್ಕೆ ಇದಕ್ಕೆ ಒಂದು ಬಟ್ಟೆ, ಇದಕ್ಕೆ ಈ ಜೀವನ ಇಷ್ಟು ಕೆಟ್ಟದಾಗಿ ನೀಚತನವಾಗಿ ಮಾಡ್ತಾರಂದರೆ ತುಂಬ ಇದು ತುಂಬ ವಿಶೇಷ ನಿಷೇಧನೀಯ. ಇದು ಈ ಇಂಥದ್ದೊಂದು ಮಾಡಬಾರ್ದು. ಅದಕ್ಕೆ ನನ್ನ ಅಭಿಪ್ರಾಯ ಪ್ರಕಾರ ಹೇಳ್ತಾ ಇದ್ದೇನೆ.
ಇವಾಗ ನೀವು ಯಾರಿಗೋ ಟೆಂಡರ್ ಕೊಟ್ಟು ಗೊತ್ತಿಲ್ಲದೆ ಇರೋರಿಗೆ ಈ ಥರ ದನದ ತುಪ್ಪ ಬಳಸಿ, ನಮ್ಮದು ಹಿಂದೂ ಅಂದರೆ ನಾವು ಇವಾಗ ತಿರುಪತಿ ಅಂದರೆ ಒಂದು ಗಾಡ್ is great ಅನ್ನೋ ಥರ ನೋಡ್ತೀವಿ. ಆ ಥರ ಇದ್ದಾಗ ಅದು ಎಷ್ಟು ತಪ್ಪು ಅಲ್ವಾ, ಅನ್ಯಾಯ ಮಾಡಿದಾರಲ್ವಾ. ಟೆಂಡರ್ ಕೊಡೋರು ಅಟ್ಲೀಸ್ಟು ದುರ್ಬಳಕೆ ಮಾಡ್ಕೋಬಾರ್ದು ಅಂತ ನನ್ನ ಮನವಿ. ಅದು ಇದು ತಿರುಪತಿ ತಿಮ್ಮಪ್ಪನ ಪ್ರಸಾದ ಅಂದರೆ ನಾವೆಲ್ಲ ತುಂಬ ಇಷ್ಟಪಟ್ಟು ತಿಂತೀವಿ. ಅದರಲ್ಲೂ ಇದು ದನದ ಕೊಬ್ಬು ಮತ್ತು ಬೇರೆ ಬೇರೆ ಮೀನಿನ ಎಣ್ಣೆ ಎಲ್ಲ ಹಾಕಿ ಟೇಸ್ಟ್ ಬರ್ಸೋದು ತುಂಬ ಅನ್ಯಾಯ ಮತ್ತು ವಿಷಾದ ಅನ್ಸುತ್ತೆ ನನಗೆ.